ಈಗ ಇದಕ್ಕೆ ಸಂಬಂಧಪಟ್ಟಂಗೆ ನಾವೆಲ್ಲ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ambareesh ಅಭಿಮಾನಿಗಳು ಹಾಗೆ sumalatha ambareesh ಅಭಿಮಾನಿಗಳು ಮತ್ತು ನಮ್ಮ ಕಳೆದ ಚುನಾವಣೆಯಲ್ಲಿ ಏನು ನಮ್ಮ sumalatha ambareesh ಅವರಿಗೆ ಗೆಲುವಿಗೆ ಏನು ಶ್ರಮ ಪಟ್ಟಿದ್ರು ಅಂತ ನಾಯಕರುಗಳನ್ನ ತಾಲೂಕಿಂದ ನಾಯಕರುಗಳನ್ನೆಲ್ಲ ಸಭೆ ಕರೆದು ನಾಳೆ ಮಧ್ಯಾಹ್ನ ಸುಮಾರು ನಾಲ್ಕು ಗಂಟೆಗೆ ನಮ್ಮ ಎಂ ಪಿ ಅವರ ನಿವಾಸದಲ್ಲೇ ಒಂದು ಸಭೆಯನ್ನು ಕರೆದಿದ್ದೀವಿ. ಎಲ್ಲರೂ ಕೂಡ ತಮ್ಮ ಬಂದು ಎಲ್ಲರ ಅಭಿಪ್ರಾಯಗಳನ್ನ ಹೇಳಬೇಕು ಮತ್ತು ಈಗ ನಡೀತಾ ಇರ್ತಕ್ಕಂಥ ರಾಜಕೀಯ ಬೆಳವಣಿಗೆಗಳನ್ನ ಚರ್ಚೆ ಮಾಡಬೇಕು ಅಂತೇಳಿ ಎಲ್ಲ ಮಟ್ಟದ ನಾಯಕರುಗಳನ್ನ ನಾಳೆ ನಾಲ್ಕು ಗಂಟೆಗೆ ಜೆ ಪಿ ನಗರದ ನಿವಾಸದಲ್ಲಿ ನಾವೆಲ್ಲರೂ ಕೂಡ ನಾವೇ ಎಲ್ಲರಿಗೂ ಹೇಳಿ ಸಭೆಯನ್ನು ಕರಿತಾ ಇದ್ದೀವಿ.
ಏನ್ ಚರ್ಚೆ ವಿಚಾರವಾಗಿ ಸರ್?
ಸರ್, ಈ ಚರ್ಚೆ ಅಂದರೆ ಈಗ ಲೋಕಸಭಾ ಚುನಾವಣೆ ಹತ್ರ ಆಗ್ತಾ ಇದೆ. ಸೊ ಲೋಕಸಭಾ ಚುನಾವಣೆಗೆ ನಮ್ಮ ಅಭ್ಯರ್ಥಿ ಈಗ ಸಂಸದರು ಏನು ಇದ್ದಾರೆ, ಅವರು ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು, ಏನು ನಿರ್ಧಾರ ತಗೊಬೇಕು ಅಂತೇಳಿ, ಮತ್ತು ಈಗಾಗಲೇ ನಮಗೂ ಕೂಡ ಒಂದು ಭರವಸೆ ಏನಿದೆ ಅಂತ ಹೇಳಿದ್ರೆ, ನಮಗೆ ಒಂದು ಬಿ ಜೆ ಪಿಯವ್ರಿಗೆ ಒಂದು ಆಶಾಭಾವನೆ ಇದೆ, ನಮಗೆ ಬಿ ಜೆ ಪಿಯಿಂದ ಬಿ ಫಾರಮ್ ಆಗೇ ಆಗುತ್ತೆ ಅನ್ನೋ ನಮಗೆ ವಿಶ್ವಾಸ ಇದೆ. ಆ ನಿಟ್ಟಿನಲ್ಲಿ ಮುಂದಿನ ರಾಜಕೀಯ ರೂಪುರೇಷೆಗಳನ್ನ ಯಾವ ರೀತಿ ಮಾಡಬೇಕು, ಚುನಾವಣೆಯ ತಂತ್ರಗಳನ್ನ ಯಾವ ರೀತಿ ಮಾಡಬೇಕು, ಆ ನಿಟ್ಟಿನಲ್ಲಿ ನಾವು ಒಂದು ಸಭೆಯನ್ನು ಆಯೋಜನೆ ಮಾಡಿ ಮುಂದಿನ ರಾಜಕೀಯ ಚರ್ಚೆಗಳು ಮತ್ತು ಚುನಾವಣೆಯ ಚರ್ಚೆಗಳು ಅದು ಖಂಡಿತ ಆ ಸಭೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಅಲ್ಲ ಸರ್, ಬಿಜೆಪಿ ಟಿಕೆಟ್ ಟಿಕೆಟ್ಗೆ ಒತ್ತಾಯ ಮಾಡ್ತಿದ್ದಾರೆ ಸರ್. ಆದ್ರೆ ಈಗ ಬಹುತೇಕ ಜೆ ಡಿ ಎಸ್ ಅಂತ ಹೇಳ್ತಾರೆ, ಮೈತ್ರಿ ಆಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಬಿಜೆಪಿ ಟಿಕೆಟ್ಗೋಸ್ಕರ ಅಂತ ತಾವು ಕೇಳ್ತಿದ್ದೀರಿ.
ಇಲ್ಲ, ಹೌದು, ಈಗ ನಮಗೆ ಅಧಿಕೃತವಾಗಿ ಇನ್ನೂ ಘೋಷಣೆ ಆಗದೆ ಇರೋದ್ರಿಂದ, ಯಾಕೆಂದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿ ಅಧಿಕೃತವಾಗಿ ಘೋಷಣೆ ಆಗದೆ ಇರೋದ್ರಿಂದ ನಾವು ಒಂದು ಆಶಾಭಾವನೆ ಇದೆ ನಮಗೆ. ನಮಗೆ ಈಗ ನಮ್ಮ ನಾಯಕಿಯಾದಂಥ sumalatha ambareesh ಅವರು ಕೂಡ ಮೋದಿಯವ್ರನ್ನ ಭೇಟಿ ಮಾಡಿದ್ದಾರೆ, ಹಾಗೆ ಜೆ ಪಿ ನಡ್ಡಾ ಅವ್ರನ್ನೂ ಕೂಡ ಭೇಟಿ ಮಾಡಿದ್ದಾರೆ, ಮತ್ತು ಅಲ್ಲಿ ಸಂತೋಷ್ ಜಿ ಅವ್ರನ್ನೂ ಭೇಟಿ ಮಾಡಿದ್ದಾರೆ. ಬಿ ಜೆ ಪಿಯ ಹಲವು ಪ್ರಮುಖರನ್ನ ಭೇಟಿ ಮಾಡಿ ಒಂದು ಜಿಲ್ಲೆಯಲ್ಲಿ ಬಿ ಜೆ ಪಿಯ ಬೆಳವಣಿಗೆ ಬಗ್ಗೆ ಏನು ಮಾಡಬೇಕು ಅಂತೇಳಿ ಅವರು ಕೂಡ ಚರ್ಚೆ ಮಾಡಿರೋದ್ರಿಂದ ಆ ಚರ್ಚೆ ಫಲಪ್ರದವಾಗಿದೆ ಅಂತ ನಮಗೆಲ್ರಿಗೂ ಕೂಡ ಆಶಾಭಾವನೆ ಇದೆ. ನಮಗೂ ಈಗಲೂ ಕೂಡ ಭರವಸೆ ಇದೆ, ನೂರಕ್ಕೆ ನೂರು ಭಾಗ ಭಾರತೀಯ ಜನತಾ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ನಮ್ಮ ಸಂಸತ್ ಸದಸ್ಯರಾದಂಥ sumalatha ambareesh ಅವರು ಕಣದಲ್ಲಿ ಇರ್ತಾರೆ ಅನ್ನೋದನ್ನ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಅಲ್ಲ ಸರ್, ಈಗ ಚುನಾವಣೆ ಹೇಗ್ ಮಾಡ್ಬೇಕು ಅನ್ನೋದಾಗಿದ್ರೆ ನೀವು ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ನಾಯಕರನ್ನ ಕರ್ಕೊಂಡು ಸಭೆ ಮಾಡ್ಬೋದಾಗಿತ್ತು. ಆದ್ರೆ ಆ ಆ ರೀತಿ ಮಾಡ್ತಾ ಇಲ್ಲ ನೀವು. ಅಂದ್ರೆ ಇದೇನು ಪ್ರೆಸರ್ ಹಾಕುವಂತ ತಂತ್ರನ ಏನು ಅಂತ?
ಇಲ್ಲ ಇಲ್ಲ ಅಲ್ಲ ಇಲ್ಲ ಇಲ್ಲ ಇದು ಇಲ್ಲ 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 ಈಗ ಪ್ರಥಮವಾಗಿ ಹೇಳ್ತೀನಿ ಕೇಳಿ.
ಅಥವಾ ಪಕ್ಷೇತರವಾಗಿ ಚುನಾವಣೆಗೆ ನಿಲ್ಲೋ ಸಿದ್ಧತೆನಾ ಅಂತ.
ಈಗ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರನ್ನ ಮತ್ತು ಭಾರತೀಯ ಜನತಾ ಪಕ್ಷದ ಪ್ರಮುಖ ನಾಯಕರನ್ನ ಇನ್ನೊಂದು ದಿವಸ ಕರೆದು ಸಭೆ ಮಾಡುವಂಥ ಆಲೋಚನೆಯಲ್ಲಿದ್ದೀವಿ. ಪ್ರಥಮವಾಗಿ ambareesh ಅಭಿಮಾನಿಗಳು ಮತ್ತು sumalatha ambareesh ಅಭಿಮಾನಿಗಳು ಮತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ಹಿತೈಷಿಗಳು ambareesh ಅಣ್ಣವ್ರ ಫ್ಯಾಮಿಲಿ ಆಗಿದೆ, ಮತ್ತು sumalatha ambareesh ಅವರಿಗೂ ಅಭಿಮಾನಿ ಬಳಗ ಜಿಲ್ಲೆಯಾದ್ಯಂತ ಇದೆ, ಅಂಥವರೆಲ್ಲರನ್ನೂ ಕೂಡಿ ಒಂದು ಅಭಿಪ್ರಾಯವನ್ನು ಸಂಗ್ರಹ ಮಾಡಬೇಕು. ನಂತರದಿಂದಲೇ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮತ್ತು ಭಾರತೀಯ ಜನತಾ ಪಕ್ಷದ ಏನು ಈಗ ವಿಧಾನಸಭಾ ಅಸೆಂಬ್ಲಿಗೆ ನಿಂತಿರ್ತಕ್ಕಂಥ ಡಿಫಿಟೆಡ್ ಆದಂಥ ಕ್ಯಾಂಡಿಡೇಟ್ಗಳನ್ನ ಅವರು ಕೂಡ ಕರೆದು ಒಂದು ಆ ನಿಟ್ಟಿನಲ್ಲೂ ಕೂಡ ಒಂದು ಸಭೆಯನ್ನು ಮಾಡ್ತೀವಿ. ಮೊದಲನೆಯಾಗಿ ಪ್ರಥಮವಾಗಿ ನಮ್ಮ ಚುನಾವಣೆಯಲ್ಲಿ ಕಳೆದ ಚುನಾವಣೆಯಲ್ಲಿ ಮಾಡಿದಂಥವರು ಮತ್ತು ಈಗ ನಮ್ಮ ಒಡಂಬಡಿಕೆಯಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರನ್ನು ಮತ್ತು ನಾಯಕರನ್ನು ಕರೆದು ಒಂದು ಸಭೆಯನ್ನು ಮಾಡ್ತಾ ಇದ್ದೀವಿ. ಅವರ ಅಭಿಪ್ರಾಯಗಳನ್ನ ಸಂಗ್ರಹ ಮಾಡಿ ನಂತರ ದಿನಗಳಲ್ಲಿ ಮುಂದಿನ ರಾಜಕೀಯ ನಡೆ ಏನು ಮಾಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡ್ತೀವಿ.
ಎಷ್ಟು ಜನ ಹೋಗ್ತೀರಿ ಇಲ್ಲಿಂದ ನಾಳೆ?
ಇಲ್ಲ, ಬಹುಶಃ ನಾವೀಗ ತಾಲೂಕಲ್ಲೆಲ್ಲ ಒಂದು ಒಂದು ಹತ್ತು ಹದಿನೈದು ಜನ ಪ್ರಮುಖವಾಗಿ, ನಾವೇನು ಈಗ ಎಲ್ಲರನ್ನೂ ಕರಿತಾ ಇಲ್ಲ. ಆದ ನಂತರ ಆ ಸಭೆಯಲ್ಲಿ ಏನು ತೀರ್ಮಾನ ಆಗುತ್ತೆ ಆ ನಂತರದಲ್ಲಿ ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಒಂದು ಸಮಾವೇಶ ಮಾಡಬೇಕಾ?
ಅಲ್ಲ, ಏನು ಪ್ಲಾನ್ ಬಿ ರೆಡಿ ಮಾಡ್ಕೋತಾ ಇದ್ದಾರೆ ಪಕ್ಷೇತರವಾಗಿ ನಿಲ್ಲಿಕ್ಕೆ ಅಂತ ಹೇಳ್ತಾರಲ್ಲ,
ಇಲ್ಲ ಇಲ್ಲ ಈಗ ಅದು ನಂತರದಲ್ಲಿ ಈಗ ಏನಾದರೂ ಒಂದು ವೇಳೆ B J P J D S ಮೈತ್ರಿ ಟಿಕೆಟ್ ಆಗಿಲ್ಲ ಅಂತಂದಾಗ ಆ ಪ್ಲಾನ್ ಬಿ ನಾವೇನು ಅಂತ ಹೇಳಿದ್ನ ಅದನ್ನು ಮುಂದಿನ ದಿನಗಳಲ್ಲಿ ಹೇಳ್ತೀವಿ. ಈಗ ಇದು ಇದನ್ನ ಇಲ್ಲ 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 ಈಗ ಅಧಿಕೃತವಾಗಿ ಘೋಷಣೆ ಆಗದೆ ಇರೋದ್ರಿಂದ ನಾವು ಪ್ಲಾನ್ ಬಿ ಬಗ್ಗೆ ಇನ್ನೂ ಕೂಡ ಅದನ್ನು ಚಿಂತನೆ ಮಾಡಿಲ್ಲ, ಆ ಚರ್ಚೆನೂ ಕೂಡ ಆಗಿಲ್ಲ.
ಅದು ನಾಳೆ ಸಭೆಯಲ್ಲಿ ಚರ್ಚೆ ಆಗಲ್ಲ.
ನಮ್ಗೆ ಏನಿದ್ರು ಪ್ಲಾನ್ ಎ ಭಾರತೀಯ ಜನತಾ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ sumalatha ambareesh ಅವರು ಕಣದಲ್ಲಿರ್ತಾರೆ.
ಸರ್, ಕೊನೆಯದಾಗಿ ಹೇಳ್ಬಿಡಿ ಸರ್, ಟಿಕೆಟ್ ಸಿಕ್ಲಿ ಸಿಗ್ಲಿಲ್ಲ ಅಂದ್ರು sumalatha ಸ್ಪರ್ಧೆ ಇದ್ದೇ ಇರುತ್ತೆ ಮಂಡ್ಯದಲ್ಲಿ.
ಖಂಡಿತ sumalatha ambareesh sumalatha ambareesh ಅವರ ಸ್ಪರ್ಧೆ ಯಾಕೆ ಇರಬೇಕು ಅಂತ ಹೇಳ್ತೀನಿ ಅಂತ ಹೇಳಿದ್ರೆ,
ಟಿಕೆಟ್ ಸಿಗ್ಲಿಲ್ಲ ಅಂದ್ರೂ ಅಲ್ಲ, ಇರಬೇಕು ಅದಲ್ಲ ಸರ್, ಇರುತ್ತಾ
ಇರುತ್ತಾ ಇಲ್ವಾ?
ಅಲ್ಲ ಅಲ್ಲ ಖಂಡಿತ ಖಂಡಿತ ಇರುತ್ತೆ.
ಇಲ್ವಾ? ಟಿಕೆಟ್ ಸಿಗ್ಲಿಲ್ಲ
ಈಗ ನಾವು ಲೋಕಸಭಾ ಚುನಾವಣೆಯಲ್ಲಿ sumalatha ambareesh ಅವರ ಸಾಧನೆ ಮುಂದಿಟ್ಕೊಂಡು ಚುನಾವಣೆಗೆ ಹೋಗ್ತೀವಿ.
ಅದೇ ಸರ್, ಟಿಕೆಟ್ ಬಿಜೆಪಿ ಮೈತ್ರಿ ಟಿಕೆಟ್ ಸಿಗ್ಲಿಲ್ಲ, ಬಿಜೆಪಿ ಟಿಕೆಟ್ ಸಿಗ್ಲಿಲ್ಲ ಅಂದ್ರೂ sumalatha ಸ್ಪರ್ಧೆ ಮಾಡೇ ಮಾಡ್ತಾರೆ ಮಂಡ್ಯದಿಂದ.
ಖಂಡಿತ ಮಂಡ್ಯದಿಂದ ಮಂಡ್ಯವನ್ನ ಬಿಟ್ಟು ಹೋಗುವಂಥ ಪ್ರಶ್ನೆ ಇಲ್ವೇ ಇಲ್ಲ. sumalatha ambareesh ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕಣದಲ್ಲಿ ಇದ್ದೇ ಇರ್ತಾರೆ.
ಪಕ್ಷೇತರ ಆಗಿರ್ಬೋದು ಇಲ್ಲ ಬೇರೆ ಪಕ್ಷ ಆಗಿರ್ಬೋದು ಸರ್,
ಅಲ್ಲ, ಈಗ ಅದನ್ನ ನಾನು ನೆಕ್ಸ್ಟು ಅದನ್ನ ಮುಂದೆ ಆಗುವಂಥದ್ದನ್ನ ಈಗಲೇ ಹೇಳಲಿಕ್ಕಾಗೋದಿಲ್ಲ. ಯಾಕಂದ್ರೆ ನಾವು ಭಾರತೀಯ ಜನತಾ ಪಕ್ಷದ ಬಿ ಫಾರಮ್ನ ಕೇಳಿದ್ವಿ.
ಬಟ್ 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 ಮುಂದೆ ಈ ಚಾನ್ಸಸ್ ಇರ್ತವೆ.
ಖಂಡಿತ ಈಗ ಮುಂದಿನ ರಾಜಕೀಯ ಚುನಾವಣೆಗಳು, ರಾಜಕೀಯ ಬದಲಾವಣೆಗಳು ಏನೇನಾಗುತ್ತೋ ಮುಂದಿನ ದಿನಗಳಲ್ಲಿ ನೋಡಬೇಕು. ಅಧಿಕೃತವಾಗಿ ಘೋಷಣೆ ಆಗದೇ ಇರೋದ್ರಿಂದ ನಾವು ಪ್ಲಾನ್ ಬಿಯನ್ನು ನಾವೇನು ಈಗಲೇ ಕೂಡ ಚರ್ಚೆ ಮಾಡೋದಿಲ್ಲ. ಅಧಿಕೃತವಾಗಿ ನಮಗೂ ಆಶಾಭಾವನೆ ಇದೆ, ಭಾರತೀಯ ಜನತಾ ಪಕ್ಷ ಈ ಸಲ ಮಂಡ್ಯ ಕ್ಷೇತ್ರವನ್ನು ಉಳಿಸ್ಕೊಂಡೇ ಉಳಿಸ್ಕೊಳ್ಳುತ್ತೆ. ಭಾರತೀಯ ಜನತಾ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ, ಭಾರತೀಯ ಜನತಾ ಪಕ್ಷ ಅಂತ ಮತ್ತೆ ಬಿಜೆಪಿ ಜೆ ಮೈತ್ರಿ ಅಭ್ಯರ್ಥಿಯಾಗಿ ನಮ್ಮ sumalatha ambareesh ಅವರು ಕಣದಲ್ಲಿರ್ತಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.